ಈಗ ಕಲಾವಿದರ ಕಿರು ಪರಿಚಯ. ಶ್ರೀಮತಿ ಬೃಂದಾ ಎಚ್ ಎಸ್ ಇವರು ಗೃಹಿಣಿ. ತಾಯಿಯೇ ಇವರಿಗೆ ಮೊದಲ ಗಮಕ ಗುರುಗಳು. ಕರ್ನಾಟಕ ಸಂಗೀತ ಸೀನಿಯರ್ ಹಂತ ಮುಗಿಸಿದ್ದಾರೆ. ಶ್ರೀ ಅಕ್ಷಯ್ ಮರಾಠೆ ಇವರು ಎಂ ಸಿ ಎ ಪದವೀಧರರು. ಇವರು ಕನ್ನಡ ಮತ್ತು ಸಂಸ್ಕೃತದಲ್ಲಿ ಕವಿತೆಗಳನ್ನು ರಚಿಸಿದ್ದಾರೆ. ಇವರು ಗುರುಗಳಾದ ಶ್ರೀಮತಿಯವರ ಮಾರ್ಗ ಇವರ ಗುರುಗಳಾದ ಶ್ರೀಮತಿಯವರ ಮಾರ್ಗದರ್ಶನದಲ್ಲಿ ವ್ಯಾಖ್ಯಾನ ನಡೆಸುತ್ತಾ ಬಂದಿರುತ್ತಾರೆ.
ಬೆಂಬಿಡದೆ ಕಲಿ ಭೀಮ ಹಿಡಿದು ಹಿಡಂಬಕನ ಮುರಿದು ಅವನ ತಂಗಿ ಹಿಡಿಂಬಿಯನು ಕೂಡಿದನು. ಭೀಮ ಹಿಡಂಬಕನ ಮುರಿದು ಹಿಡಿಂಬಿಯನು ಕೂಡಿದನು, ಪಡೆದನು ಕಲಿಘಟೋತ್ಕಚನ.
ಶ್ರೀ ಗುರುಭ್ಯೋ ನಮಃ. ಆದಿಪರ್ವದ ಒಂಬತ್ತನೇ ಸಂಧಿ, ಹಿಡಿಂಬೆಯ ವಿವಾಹದ ಪ್ರಸಂಗ. ಚಿಕ್ಕದಾಗಿ ಇಪ್ಪತ್ತೈದು ಪದ್ಯಗಳಲ್ಲಿ ಚೆನ್ನಾಗಿ ಬರೆದುಕೊಟ್ಟಿದ್ದಾನೆ ನಮಗೆ ಕವಿ ಕುಮಾರವ್ಯಾಸ. ವಾಲ್ಮೀಕಿಗಳು ಬರೆದಿರುವ ಮೂಲ ರಾಮಾಯಣದ ಕಿಷ್ಕಿಂಧ ಕಾಂಡದಲ್ಲಿ ಹೇಗೆ ರಾಮ ತನ್ನ ದುಃಖವನ್ನು ವ್ಯಕ್ತಪಡಿಸ್ತಾನೋ, ಅಥವಾ ಕಾಳಿದಾಸ ಬರೆದಿರುವ ರಘುವಂಶದಲ್ಲಿ ಬಂದಿರುವ ಅಜ ಪ್ರಲಾಪದಂತಹ ಪ್ರಸಂಗ ಹೇಗಿದೆಯೋ, ಅಂದರೆ ಗಂಡಸರು ತಮ್ಮ ದುಃಖವನ್ನು ವ್ಯಕ್ತಪಡಿಸುವ ಒಂದು ವೈಶಿಷ್ಟ್ಯ, ಆ ವಿಶಿಷ್ಟ ಭಾಗಗಳನ್ನ ಕುಮಾರವ್ಯಾಸ ಈ ಪ್ರಸಂಗದಲ್ಲಿ ಕೂಡ ಹಿಡಿದುಕೊಟ್ಟಿದ್ದಾನೆ. ಸೂಚನಾ ಪದ್ಯದಲ್ಲಿ ಇಷ್ಟು ಮಾತ್ರ ಇದೆ. ಇಲ್ಲಿ ಹಿಡಿಂಬನ ವಧೆ ಆಗತ್ತೆ, ಆನಂತರ ಹಿಡಿಂಬೆಯ ವಿವಾಹ ಆಗತ್ತೆ, ಆನಂತರ ಘಟೋತ್ಕಚನ ಜನನವಾಗತ್ತೆ ಅಂತ ಸೂಚನಾ ಪದ್ಯದಲ್ಲಿ ಕವಿ ಹೇಳ್ಕೊಟ್ಟಿದ್ದ ಹೇಳಿದ್ದಾನೆ. ಇನ್ನು ಪ್ರಸಂಗವನ್ನು ಶುರು ಮಾಡೋಣ.
ಏಳು ಜನಮೇ ಜಯ ಧರಿತ್ರಿ ಪಾಲ, ಯಮನಂದನನ ಪಾರ್ಥನ ಕಾಲೊಡೆದು ಬಸಿವ ಅರುಣ ಜಲದಲ್ಲಿ ಬಟ್ಟೆ ಕೆಸರಾಯ್ತು. ಮೇಲೆಯ ಮಳರ ಕುಂತಿಯರನೇ ವೇಳುವೆನು ಬೇಗದಲ್ಲಿ ಕುರುಭೂಪಾಲ ಹಿಡಿಯಲಿ ಕೊಲಲಿ ಎನ್ನುತ್ತ ಕುಳ್ಳಿರ್ದರಡವಿಯಲಿ.
ಉರಿಯ ಮನೆಯಲಿ ಸಾಯಲಿಯದೆ ಸೆರಗ ಹಿಡಿದೆಳೆ ತಂದು, ಉರಿಯ ಮನೆಯಲಿ ಸಾಯಲಿಯದೆ ಸೆರಗ ಹಿಡಿದೆಳೆ ತಂದು ಕೊಯ್ದನು ಕೊರಳನು ಅಕಟ ಭೀಮನೇ ಹಾಗೆ ಎಂದಳ ಕುಂತಿ. ಅರಸ ಹಿಡಿಯಲಿ ದಾನವರು ನಿಂದಿರಿಕೆಯಲಿ ನುಂಗಲಿ, ಅರಸ ಹಿಡಿಯಲಿ ದಾನವರು ನಿಂದಿರಿಕೆಯಲಿ ನುಂಗಲಿ, ಕೃತಾರ್ಥರು ದರೆಯೊಳಾವೆಂದು ಒದರಿದರು ಮಾತೆ ಕುಮಾರಕರು.
ಅರಗಿನ ಮನೆ ಭಸ್ಮವಾಗಿದೆ. ವಿದುರಾದಿಗಳ ಉಪಾಯ ಚಾತುರ್ಯದಿಂದ ಪಾಂಡವರು ಹಾಗೂ ಕುಂತಿ ಬದುಕಿದ್ದಾರೆ. ಬದುಕಿದ್ರೂ ಅಲ್ಲಿ ಇರುವ ಹಾಗಿಲ್ಲ, ಅವರು ಅಲ್ಲಿಂದ ಬೇರೆ ಜಾಗಕ್ಕೆ ಹೋಗಲೇಬೇಕು. ಹಾಗಾಗಿ ರಾತ್ರೋ ರಾತ್ರಿ ಅವರು ಪ್ರಯಾಣವನ್ನ ಮಾಡ್ತಾರೆ. ಪಾಂಡವರಲ್ಲಿ ಭೀಮ ಗಟ್ಟಿಗ, ಕುಮಾರವ್ಯಾಸ ಎಲ್ಲ ಕಡೆ ಅವನನ್ನ ಕಲಿ ಭೀಮ ಅಂತಲೇ ಹೇಳ್ತಾನೆ. ಭೀಮನ ಭೀಮನಂತರ ದುರ್ಯೋಧನ, ಕ್ಷಮಿಸಿ, ಯುಧಿಷ್ಠಿರ ಮತ್ತು ಅರ್ಜುನ ಸ್ವಲ್ಪ ಹೆಚ್ಚು ಬಲ ಇದ್ದವರು. ನಕುಲ ಸಹದೇವರು ಚಿಕ್ಕವರು, ಯಮಳರು, ಅವರಿಗೆ ಸ್ವಲ್ಪ ಶಕ್ತಿ ಕಮ್ಮಿ. ಈ ರೀತಿ ಒಂದು ಹೇಳುವ ಒಂದು ಪದ್ಧತಿ ಇದೆ. ಈ ಪದ್ಯದಲ್ಲಿ ಹೇಗಿದೆ ಅಂದ್ರೆ, ನಡ್ಕೊಂಡು ಬರ್ತಾ ಬರ್ತಾ ಅರುಣಜಲ ಅಂದ್ರೆ ರಕ್ತ ಒಸರ್ತು, ಕಾಲು ಒಡಿತು, ರಕ್ತ ಒಸರ್ತು, ದಾರಿಯೆಲ್ಲ ಕೆಂಪಾಯ್ತು. ದುರ್ಯೋಧನ ಮತ್ತೆ ಯುಧಿಷ್ಠಿರ ಮತ್ತೆ ಅರ್ಜುನನ ಕಾಲಿನಿಂದಲೇ ರಕ್ತ ಬಂದು ಈ ಪರಿಸ್ಥಿತಿ ಆಯ್ತಲ್ಲ ಅಂದ್ರೆ ಇನ್ನು ಕುಂತಿ, ನಕುಲ, ಸಹದೇವ ಇವ್ರ ಪಾಡು ಏನಾಗಿರಬಹುದು? ಅಷ್ಟು ಮಾತ್ರ ಅಲ್ಲ, ತುಂಬಾ ನೋವಾಗಿದೆ, ತುಂಬಾ ಆಯಾಸ ಆಗಿದೆ, ಒಂದು ಕಡೆಯಿಂದ ಬೇಜಾರಿದೆ, ಆನಂತರ ತಮ್ಮ ರಾಜ್ಯ ಹೋದ ದುಃಖವೂ ಇದೆ, ದೈನ್ಯವೂ ಇದೆ. ಈ ಎಲ್ಲ ಪರಿಸ್ಥಿತಿಗಳಲ್ಲಿ ಅಂದ್ರೆ ಭಾವನಾತ್ಮಕವಾಗಿ ಅವರು ತುಂಬಾ ತುಂಬಾ ಸೊರಗಿದ್ದಾರೆ. ಹಾಗಾಗಿ ಅವರಿಗೆ ಕೆಲವು ಸರ್ತಿ ಹೀಗೂ ಅನ್ಸತ್ತೆ, ದುರ್ಯೋಧನ ಹಿಡಿದ್ರೇನೆ ಒಳ್ಳೇದಿತ್ತೇನೋ, ಈ ನೋವಾದ್ರೂ ಇರ್ತಿರ್ಲಿಲ್ಲ, ಹೇಗೂ ಕಾಡಲ್ಲಿದ್ದೀವಿ, ಯಾರೋ ಒಬ್ಬ ರಾಕ್ಷಸ ಬಂದು ತಿನ್ಕೊಂಡು ಹೋದ್ರೂ ಒಳ್ಳೇದಾಗತ್ತೆ, ನಮಗೇನೋ ತೊಂದರೆನೇ ಇರೋದಿಲ್ಲ, ಏನಕ್ಕೂ ಬಿಡದೆ ಎಳ್ಕೊಂಡ್ ಬಂದಿದ್ದಾನಲ್ಲ ಭೀಮ, ಇವನೇ ನಮಗೆ ವೈರಿ, ಇವನೇ ನಮಗೆ ಶತ್ರು, ಇವನಿಲ್ಲ ಅಂದಿದ್ರೆ ಮುಗಿದೋಗಿರ್ತಿತ್ತು ಗತಿ. ಈ ರೀತಿ ಎಲ್ಲ ಅವರಿಗೆ ಯೋಚನೆಗಳು ಬರ್ತಾ ಇದೆ ಅಂತ ಕವಿ ವರ್ಣಿಸ್ತಾನೆ.
ಸಾಕು ಸಾಕು ಆನಿರಲು ಹೆಕ್ಕಣವೇಕೆ ಹೋ ಎನ್ನುತ್ತ ಹೊತ್ತನು ನೂಕಿ ಹೆಗಲೆರಡರಲಿ ಕುಂತಿಯ ಧರ್ಮನಂದನನ. ಆ ಕಿರೀಟಿಯ ನೆಡದಲ್ಲಿ ಆ ಮಾದ್ರಿ ಕುಮಾರರ ಬಲದ ಬದಿಯೊಳಗೆ ಔಕಿ ನಡೆದನು ಭೀಮನು ಒಡೆ ಹಾಯ್ದು ಹೊದೆದು ಕಲುಮರನ. ಆ ಬಂದನೀ ಪರಿಹಲವು ಯೋಜನದಿಂದ ಬಂದನೀ ಪರಿ ಹಲವು ಯೋಜನದಿಂದ ಹೇರಡವಿಯಲಿ ಬಳಲಿದೆನೆಂದನೆ ನೀರಳಿಸಿದನೆ ನಿದ್ದೆಗೆಳಸಿದನೆ. ತಂದು ಕಾನನ ಮಧ್ಯದಲ್ಲಿ ತರುವೃಂದದಡಿಯೊಳಗಿಳುಹಿ ತಂದು ಕಾನನ ಮಧ್ಯದಲ್ಲಿ ತರುವೃಂದದಡಿಯೊಳಗಿಳುಹಿ ಬಳಿಕರವಿಂದದೆಲೆಯಲಿ ನೀರ ತಂದು ಎರೆದನು ಮಹೀಧರಿಗೆ.
ಹೀಗೆ ತೊಳಲಾಡ್ತಾ ಇರೋರನ್ನ ಸ್ವಲ್ಪ ಹೊತ್ತು ನೋಡ್ತಾನೆ ಭೀಮ. ಅವನಿಗೆ ತಡೆಯೋದಿಲ್ಲ. ಕುಂತಿಯನ್ನ ಎತ್ತಿ ಒಂದು ಹೆಗಲ ಮೇಲೆ ಇಟ್ಕೋತಾನೆ. ಅರ್ಜುನನ್ನ ಎತ್ತಿ ಇನ್ನೊಂದು, ಧರ್ಮರಾಯನನ್ನ ಎತ್ತಿ ಇನ್ನೊಂದು ಹೆಗಲ ಮೇಲೆ ಇಟ್ಕೋತಾನೆ. ಅರ್ಜುನನ್ನ ಒಂದು ಕಂಕಳಲ್ಲಿ ಔಂಕಿ ಹಿಡಿದನು ಅಂತೊಂದು ಪ್ರಯೋಗ ಮಾಡ್ತಾನೆ ಕವಿ. ಒಂದು ಕಂಕಳಲ್ಲಿ ಹಿಡ್ಕೋತಾನೆ, ಆ ಯಮಳರನ್ನ ಇಬ್ಬರನ್ನ ಇನ್ನೊಂದು ಕಡೆ ಹಿಡ್ಕೊಂಡು ದಬ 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 ಅಂತ ನಡೀತಾ ಹೋಗ್ತಾನೆ. ಬಂಡೆ ಸಿಕ್ಕಿದ್ರು ಅವನಿಗೆ ಏನು ಅನ್ಸೋದಿಲ್ಲ, ಅದನ್ನು ತುಳಿತಾನೆ, ಅದನ್ನು ಮುರಿತಾನೆ, ಮರ ಸಿಕ್ಕಿದ್ರು ಮುರಿತಾನೆ. ದೂರ ಹೋಗ್ಬೇಕು, ದುರ್ಯೋಧನನಿಂದ ದೂರ ಹೋಗ್ಬೇಕು, ಈ ಕಷ್ಟಗಳಿಂದ ಇವರನ್ನ ದೂರ ಮಾಡಬೇಕು ಅನ್ನೋ ಒಂದೇ ಒಂದು ಯೋಚನೆ ಆತನಿಗಿದೆ, ಬಲವೂ ಇದೆ. ಹೋಗ್ತಾನೆ ಹೋಗ್ತಾನೆ, ಸುಮಾರು ದೂರ ಮುಂದೆ ಹೋಗ್ತಾನೆ. ಎಷ್ಟು ದೂರ ಹೋಗ್ತಾನೆ ಅಂದ್ರೆ ಹಲವು ಯೋಜನ ಅಂತ ಹೇಳ್ತಾರೆ. ಎಷ್ಟು ನಡೆದ್ರು ಸುಸ್ತಾಯ್ತು ಅನ್ನೋ ಅಂತ ಹೇಳೋದಿಲ್ಲ, ಬಾಯಾರಿಕೆ ಅಂತ ಹೇಳೋದಿಲ್ಲ, ನಿದ್ದೆ ಅಂತ ಹೇಳೋದಿಲ್ಲ. ಆ ತನ್ನ ಕುಟುಂಬವನ್ನ ಕಾಪಾಡಬೇಕು, ತಮ್ಮ ಕುಟುಂಬಕ್ಕೆ ಆದ ಹಿಂಸೆಯಿಂದ ಎಲ್ಲರನ್ನು ಸುರಕ್ಷಿತವಾಗಿ ಕರ್ಕೊಂಡು ಹೋಗ್ಬೇಕು ಅನ್ನೋ ಒಂದೇ ಒಂದು ಕಳಕಳಿ ಏನಿದೆ, ಹಾಗಾಗಿ ಅವನಿಗೆ ಈ ಕಷ್ಟಗಳೆಲ್ಲ ನಗಣ್ಯವಾಗಿ ಮುಂದೆ ಸಾಕ್ತಾನೆ ಅಂತ ಕವಿ ವರ್ಣಿಸ್ತಾನೆ.
ತಳಿರ ತರಿದೊಡ್ಡಿದನು ತರುವಿನ ನೆಳಲೊಳಗೆ ವಿಶ್ರಮಿಸಿದರು. ತನು ಬಳಲಿಕೆಯ ಭಾರಣೆಯ ಕಡುಜೋಡಿಸಿದ ಝೋಂಪಿನಲಿ ಝಳಕೆ ಕೊಂದಿದ ಮೈಯ ಬಾಡಿದ ಲಲಿತ ವದನದ ಮಾಸಿಗೆದರಿದ ತಲೆಯೊಳಿರೆ ತನ್ನೈವರನು ಕಂಡು ಅಳಲಿದನು ಭೀಮ. ಆ ತಾಯೇ ನೀದಿತನಾಗ ನಗರಿಯ ರಾಯನರಸಿಯೇ, ನಿನ್ನ ಮಕ್ಕಳು ರಾಯರೆದೆದಲ್ಲಣರೇ, ಭಾರಿಯ ಬಾಹು ವಿಕ್ರಮರೇ, ಈ ಅವಸ್ಥೆಗೆ ಸೋಮವಂಶದ ರಾಯತನವೆಂತಹುದು, ಈ ಅವಸ್ಥೆಗೆ ಸೋಮವಂಶದ ರಾಯತನವೆಂತಹುದು ಹೇಳು ತಾಯೇ ಹೇಳು ಎನ್ನಾಣೆ ಹೇಳೆಂದು ಅಳಲಿದನು ಭೀಮ. ಆ.
ಅಳಲಿದನು ಭೀಮ, ದುಃಖದ ಮಾತು ಶಿವರಂಜನಿಯಲ್ಲಿ ಅವರು ಹಾಡಿದರು. ಭೀಮ ಕರ್ಕೊಂಡು ಬಂದಿದ್ದಾನೆ, ಅವರನ್ನು ಕಾಡಿನ ಮಧ್ಯದಲ್ಲಿ ಒಂದು ಕಡೆ ಇಳಿಸ್ತಾನೆ, ಕಮಲದೆಲೆಯಲ್ಲಿ ನೀರು ತಂದು ಕೊಡ್ತಾನೆ ಅಂತ ವರ್ಣಿಸ್ತಾನೆ ಕವಿ. ಕಮಲದೆಲೆಯ ವಿಶೇಷತೆ ಅಂದ್ರೆ ದೊಡ್ಡದಾಗೂ ಇರುತ್ತೆ ಗಾತ್ರದಲ್ಲಿ, ಆಮೇಲೆ ಅದರಲ್ಲಿ ಏನು ನೀರಿರುತ್ತೋ ಅದೇನು ಅದಕ್ಕೆ ಅಂಟ್ಕೊಳ್ಳೋದಿಲ್ಲ, ಅದರಲ್ಲಿದ್ದ ಅಷ್ಟು ನೀರು ಸಿಕ್ಕತ್ತೆ ಯಾರಿಗೆ ಕೊಡ್ತಾನೋ ಅವರಿಗೆ. ನೀರು ತಂದು ಕೊಡ್ತಾನೆ, ಬಾಯಾರಿಕೆ ಕಮ್ಮಿ ಆಗತ್ತೆ. ಆ ಮರದಿಂದ ಎಲೆಗಳನ್ನ ಕಿತ್ತು ಹಾಸಿಗೆಯ ರೀತಿಯಲ್ಲಿ ಹಾಕ್ತಾನೆ ಅಂತ ಮುಂದೆ ಬರುತ್ತೆ ವರ್ಣನೆ. ಅಲ್ಲಿದ್ದ ತರಗೆಲೆಗಳನ್ನು ಒಟ್ಟು ಮಾಡಿ ಹಾಸಿಗೆ ರೀತಿ ಮಾಡ್ದ ಅಂತ ಬರೆಯೋದಿಲ್ಲ, ಯಾಕಂದ್ರೆ ಬಿದ್ದವು ಒಣಗಿರತ್ತೆ, ಅದು ಗಟ್ಟಿನೂ ಇರತ್ತೆ, ಹಸಿರು ಎಲೆಗಳು ಯಾವಾಗಲೂ ಮೃದು. ಹಾಗಾಗಿ ಅದರಲ್ಲಿ ಮಲಗಿದ್ರೆ ಒಳ್ಳೆ ನಿದ್ದೆ ಬಂದೀತು ಅನ್ನೋ ಒಂದು ಆಸೆ ಅವನಿಗೆ. ಹಾಗಾಗಿ ಹಸಿರು ಎಲೆಗಳಿಂದ ಹಾಸಿಗೆ ಮಾಡಿಕೊಡ್ತಾನೆ. ಆ ಮೂಲ ರಾಮಾಯಣದಲ್ಲಿ ವಾಲ್ಮೀಕಿಗಳ ಕೂಡ ಆ ಗುಹ ಆ ರಾಮನಿಗೆ ವ್ಯವಸ್ಥೆ ಮಾಡಿಕೊಡ್ತಾ ಆ ಹೊಸದಾಗಿ ಕಡಿದು ತಂದ ಎಲೆಗಳಿಂದ ದರ್ಭೆಗಳಿಂದ ಹಾಸಿಗೆ ಮಾಡಿಕೊಡ್ತಾನೆ ಅಂತ ಬರೀತಾರೆ. ಇಲ್ಲೂ ಅದೇ ಸಾಮ್ಯತೆ ಇದೆ. ಎಲ್ಲರನ್ನು ಮಲಗಿಸ್ತಾನೆ, ಎಲ್ರಿಗೂ ನಿದ್ದೆ ಬರುತ್ತೆ. ಇಲ್ಲಿಂದ ಭೀಮನ ಯೋಚನಾ ಲಹರಿ ಶುರು ಆಗತ್ತೆ. ನೋಡ್ತಾನೆ, ನೋಡಿದ್ರೆ ಎಲ್ಲರದ್ದು ಕಳೆಗುಂದಿದ ಮುಖ, ಕಾಂತಿ ಇದೆ, ಕಳೆಗುಂದಿದೆ, ಬಾಡಿದ ದೇಹ. ಇವರನ್ನೆಲ್ಲ ನೋಡಿ ಅನ್ಸತ್ತೆ, ಅಮ್ಮ ನೀನ ಮಹಾರಾಣಿ, ನಿನಗೆ ಈ ಅವಸ್ಥೆನ? ಈ ವೈರಿಗಳ ವೈರಿಗಳು ಕಂಡ್ರೆ ಯಾರೆಲ್ಲ ಹೆದರ್ತಾರೆ, ಪಾಂಡವರನ್ನ ಕಂಡ್ರೆ ಎಲ್ಲ ವೈರಿಗಳು ಹೆದರ್ತಾರೆ ಅನ್ನೋದು ಪ್ರತೀತಿ. ಹೀಗಿರು ಇಂಥವ್ರನ್ನ ನೋಡಿದ್ರೆ ವೈರಿಗಳು ಹೆದರ್ತಾರೆ ಅಂತ ನಿನಗೆ ಅನ್ಸತ್ತ? ಎಂತಹ ಪರಿಸ್ಥಿತಿಯಲ್ಲಿದ್ದಾರೆ? ಈ ದೈನ್ಯಕ್ಕೆ, ಈ ನೋವಿಗೆ ನಮಗೆ ಆ ಚಂದ್ರ ಚಂದ್ರವಂಶದ ದೊರೆತನವೇ. ಈ ರೀತಿ ಭೀಮ ಹಲವು ವಿವಿಧ ವಿಚಾರಗಳನ್ನ ಯೋಚನೆ ಮಾಡ್ತಾ ಸಾಕ್ತಾನೆ. ಯೋಚನೆ ಮಾಡಿದಷ್ಟು ಅವನಿಗೆ ಬೇಜಾರು ಜಾಸ್ತಿ ಆಗ್ತಾ ಹೋಗುತ್ತೆ. ಇಲ್ಲಿಗೆ ನಮ್ಮ ಈ ಒಂದು ಭಾಗವನ್ನ ನಾವು ಸಂಪನ್ನಗೊಳಿಸ್ತಾ ಇದ್ದೇವೆ. ಗಮಕದ ಮಟ್ಟಿಗೆ ಹೌಸ್ ಫುಲ್ ಮಾತ್ರ ಅಲ್ಲ, ಹೊರಗಡೆನೂ ಬ ಉಕ್ಕಿ ಹರಿತಾ ಇದೆ ಜನ. ಇದು ಹೀಗೆ ಕೊನೆಯವರೆಗೂ ನಡೀಲಿ ಎಂಬ ಒಂದು ಹಾರೈಕೆಯೊಂದಿಗೆ ಅವಕಾಶಕ್ಕಾಗಿ ಧನ್ಯವಾದಗಳು.